ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಫೈನಲಿ ಆರಾಧನಾ ನಮ್ಮ ಮನೆಯಿಂದ ಹೊರಗಡೆ ಹಾಕೋಕೆ ಏನೇನು ಮಾಡಬೇಕು ಅಮ್ಮು ಎಲ್ಲ ಕೂಡ ಮಾಡ್ತಿದ್ದಾಳೆ. ಹಾಗಾದರೆ ಆರಾಧನಾ ವಿಷಯದಲ್ಲಿ ಕೆಂಡಾಮಂಡಲ ಆಗ್ತಿರೋ ಸಾವಿತ್ರಿ ಅಮ್ಮು ಸ್ಕೆಚ್ ಹಾಕಿ ಆರಾಧನನ್ನ ದಬ್ಬೆ ಬಿಟ್ಲ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಜೊತೆಗೆ ಆರಾಧನೆ ಏನಾದರೂ ಅಮ್ಮು ಬಗ್ಗೆ ಅಪ್ಪಂಗೆ ಹೇಳಿಬಿಟ್ಲ, ಧರ್ಮ ಅವ್ರಿಗೆ ಅಮ್ಮುವಿನ ಮುಖವಾಡ ಕಳಚಿ ಬಿತ್ತ ಅವ್ರ ಮುಂದೆ ಏನಾಗ್ತದೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿ. ಈ ಕಡೆ ಸುಶಾಂತ್ನ ಹೇಗಾದರೂ ಮಾಡಿ ಹೊರಗಡೆ ದಬ್ಬಬೇಕು, ಯಾಕಂದರೆ ಹನಿಮೂನ್ಗೆ ಹೋಗಬಾರ್ದು ಸುಶಾಂತ್ ಮತ್ತು ಆರಾಧನಾ ಅಂತ ಅಮ್ಮು ಸಖತ್ತಾಗಿ ನಾಟಕ ಮಾಡ್ತಾಳೆ. ನಿನ್ನ ಹೆಂಡತಿ ಮತ್ತು ಅಮ್ಮ ಇಬ್ಬರು ಕೂಡ ಚೆನ್ನಾಗಿ ಆಗಬೇಕು ಅಂದರೆ ನೀನು ಮನೆಯಿಂದ ಆಚೆ ಹೋಗಬೇಕು. ಈ ಕಡೆ ಅಮ್ಮಂಗೂ ಕೂಡ ತುಂಬಾ ಬೇಜಾರಿದೆ, ಅಪ್ಪನ ಹೆಲ್ತ್ ಚೆಕಪ್ಗೆ ಕರ್ಕೊಂಡು ಹೋಗೋಕ್ಕಾಗ್ತಿಲ್ಲ ಅಂತ. ನೀನು ಜವಾಬ್ದಾರಿ ತೊಗೊಂಡ್ರೆ ಅಮ್ಮಂಗೂ ಖುಷಿ ಆಗುತ್ತೆ, ಅಪ್ಪಂಗೂ ನಿರಾಳ ಆಗುತ್ತೆ ಅಂತ ಹೇಳಿ ಒಂದೇ ಕಲ್ಲಲ್ಲಿ ಎರಡಕ್ಕೆ ಹೊಡಿತಾಳೆ. ಅದ್ರ ಮುಖಾಂತರ ಈ ಕಡೆ ಅಮ್ಮ ಅಮ್ಮನ್ನೂ ಗಾಳ ಹಾಕಿ ತನ್ನ ಹತ್ರ ಸೆಳ್ಕೊತಿದ್ದಾಳೆ. ಜೊತೆಗೆ ಆ ಕಡೆ ಸುಶಾಂತ್ನು ಕೂಡ ಮನೆಯಿಂದ ಆಚೆ ಕಳಿಸಿ ಆರಾಧನನ್ನ ದಬ್ಬೋಕೆ ರೆಡಿ ಆಗ್ತಿದ್ದಾಳೆ. ಅಕ್ಕನ ಮಾತನ್ನ ನಂಬಿ ಸುಶಾಂತ್ ಏನೋ ಹೊರಗಡೆ ಹೋಗ್ತಾನೆ, ಬಟ್ ಅಲ್ಲೂ ಕೂಡ ತನ್ನ ಅಕ್ಕನ ಮಾತನ್ನೇ ನಂಬ್ತಿದ್ದಾನೆ. ಇಲ್ಲಿ ಅಮ್ಮು ಅಂತೂ ಸಾವಿತ್ರಿ ಅವ್ರ ಹತ್ರ ತುಂಬ ಚೆನ್ನಾಗಿ ನಾಟಕ ಮಾಡ್ತಾಳೆ. ಜೊತೆಗೆ ಸುಶಾಂತ್ ಈ ಮನೇಲಿ ಅಮ್ಮ ಮತ್ತು ನನ್ನ ಹೆಂಡ್ತಿನ ಒಂದ್ ಮಾಡು ಅಂತ ಕೇಳ್ಕೊಂಡಿದ್ದಾನೆ ಅಂತ ಕೂಡ ಹೇಳ್ತಾಳೆ. ಇದರಿಂದಾಗಿ ಸಾವಿತ್ರಿ ಅವ್ರಿಗೆ ಕೋಪ ಬರುತ್ತೆ. ಸುಶಾಂತ್ ಮನೆಗೆ ಬರುವಷ್ಟರಲ್ಲಿ ಈ ಮೂರು ದಿನದಲ್ಲಿ ಆರಾಧನಾ ಮನೆಯಿಂದ ಆಚೆ ಹೋಗಬೇಕು, ನಾನು ಒಬ್ಳು ಕೈಯಿಂದನೇ ಇದಾಗಲ್ಲ, ನನ್ನ ಮನೇಲಿ ನೆಮ್ಮದಿ ಇರಬೇಕು ಅಂದರೆ ನೀನು ನನಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ಅಮ್ಮ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಅವಳು ಶಿವಶಂಕರ್ ಮಗಳು, ಶಿವಶಂಕರ್ ರಕ್ತನೇ ಅವಳಲ್ಲಿ ಬೆಳೀತಿರುತ್ತೆ, ಹರಿತಿರುತ್ತೆ. ಜೊತೆಗೆ ಅವಳ ಬಿಹೇವಿಯರ್ ಕೂಡ ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಆಲ್ರೆಡಿ ನನ್ನ ಗಂಡ ಮಗನ ಕಿತ್ಕೊಂಡಿದ್ದಾಳೆ, ಇನ್ನೇನು ಬಿಟ್ಟರೆ ಹಾಗೆ ಸರ್ವನಾಶ ಮಾಡಿಬಿಡ್ತಾಳೆ. ಹಾಗಾಗಿ ಅವಳನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಕು ಅಂದಾಗ ನನಗೂ ಕೂಡ ಇಷ್ಟ ಇಲ್ಲ ಅಮ್ಮ ಅವಳು, ಆದರೆ ಏನು ಮಾಡಲಿ, ತಮ್ಮನ ಹೆಂಡತಿ ಅಂತ ಸುಮ್ಮನಿದ್ದೆ, ಇನ್ನು ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ಮನೆ ಕೆಲಸ ಮಾಡೋ ರೀತಿ ಸಾವಿತ್ರಿ ಅವರು ಕೆಲಸದವನ್ನ ಕಳಿಸಿ ನಾಟಕ ಮಾಡ್ತಿದ್ರೆ, ಈ ಕಡೆ ಆರಾಧನಾ ಬಂದು ನಾನೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ. ಆದರೆ ಸಾವಿತ್ರಿ ಅವ್ರು ಮಾತ್ರ ಬೇಡ ಅಂದಾಗ ಈ ಕಡೆ ಅಮ್ಮು, ಅಮ್ಮ ನೀನು ಸೊಸೆ ಮಾಡ್ತೀನಿ ಅಂತ ತಾಳ್ತಾನೆ, ಮಾಡಲಿ ಬಿಡು ಅಂತ ಹೇಳ್ತಾರೆ. ಈ ಕಡೆ ಮಾಡ್ತೀನಿ ಅಂತ ಹೇಳಿದ ಆರಾಧನೆಗೆ ಪಾಪ ತ್ರೀ ಫ್ಲೋರ್ಸ್ ಬಿಲ್ಡಿಂಗು, ಮನೆ ಓಡಿಸೋಷ್ಟ್ರಲ್ಲಿ ಸಾಕು ಸಾಕಾಗೋಗುತ್ತೆ. ಈ ಕಡೆ ಅಮ್ಮು ಬಂದಿದೆ, ಪಾಪ ಇದಕ್ಕೆಲ್ಲ ಬೇಕಿತ್ತಾ, ಅಯ್ಯೋ ಎಷ್ಟು ಆರಾಮಾಗಿರ್ಬೋದು ಅಂತ ಅಂದ್ಕೊಂಡೆ, ಮನೆ ಕೆಲಸದವರೆಲ್ಲ ಯಾಕೆ ಬಂದಿಲ್ಲ ಅಂದ್ಕೊಂಡೆ, ನಿನ್ನ ಕೈಲಿ ಕೆಲಸ ಮಾಡಿಸ್ಬೇಕು ಅಂತಾನೆ. ಏನು ಅತ್ತೆ ಕೆಲಸನ ನಾನು ಮಾಡ್ತೀನಿ ಅಂತ ಹೇಳಿ ಬಿಲ್ಡಪ್ ತೊಗೊಳಕ್ಕೆ ನೋಡ್ತಿದ್ದೆ ಅಲ್ವಾ, ತಗೋ ಅನುಭವಿಸು ಕಷ್ಟನ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುಶಾಂತ್ಗೆ ಕಾ ಕಾಲ್ ಬಂದಾಗ ನಿನ್ನ ಹೆಂಡತಿ ಮತ್ತು ಅಮ್ಮ ಇಬ್ಬರು ಕೂಡ ಎಷ್ಟು ಕ್ಲೋಸ್ ಆಗ್ತಿದ್ದಾರೆ ಗೊತ್ತಾ, ಇಬ್ಬರು ಕೆಲಸ ಹಂಚ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ. ಜೊತೆಗೆ ಈ ಕಡೆ ಸುಶಾಂತ್ ಆರಾಧನೆಗೆ ಕಾಲ್ ಮಾಡಿದಾಗ ಇದನ್ನೇ ಹೇಳ್ತಾರೆ. ಇದರಿಂದ ಆರಾಧನೆಗೆ ಅನಿಸುತ್ತೆ ಬೇಕು ಬೇಕು ಅಂತ ಅವಳು ನಮ್ಮಿಬ್ಬರನ್ನ ದೂರ ಮಾಡಬೇಕು, ಸಪ್ರೇಟ್ ಮಾಡಿದ್ದು, ಹನಿಮೂನ್ ಕ್ಯಾನ್ಸಲ್ ಮಾಡಿಸಿದ್ದು. ಈ ಕಡೆ ನಾನು ಅತ್ತೆ ಇಬ್ಬರು ಕೂಡ ಕೆಲಸ ಮಾಡೋದ್ರ ಮುಖಾಂತರ ಚೆನ್ನಾಗಾಗ್ತಿದ್ದೀವಿ ಅಂತ ಕೂಡ ಸುಳ್ಳು ಹೇಳಿದಾಳೆ. ಎಲ್ಲಿ ನೋಡಿದ್ರೆ ಅತ್ತೆಗೆ ನಾನು ಕಂಡ್ರೇ ಆಗೋದಿಲ್ಲ, ಅಂತೆಲ್ಲ ಅನ್ಕೋತಾಳೆ. ಬಟ್ ಸುಶಾಂತ್ ಮಾತನ್ನು ನಂಬೋದಿಲ್ಲ ಅಂತ ಗೊತ್ತಿರೋದ್ರಿಂದ ಹಾಗೆ ಸುಮ್ಮನೆ ಆಗ್ಬಿಡ್ತಾಳೆ, ಏನೂ ಮಾತಾಡಲ್ಲ. ಬಟ್ ನಂತರ miss you miss you too ಎಲ್ಲ ಕೂಡ ನಡೆಯುತ್ತೆ ಅವರಿಬ್ಬರ ನಡುವೆ. ನಂತರ ಈ ಕಡೆ ಹೊಟ್ಟೆ ಹಸಿವಾಗ್ತಿರುತ್ತೆ. ಬಟ್ ಅಡುಗೆ ಮನೆಗೆ ಹೋಗಬಾರ್ದು ಅಂತ ಹೇಳಿರೋದ್ರಿಂದ ಅತ್ತೆ ಯಾವುದೇ ಕಾರಣಕ್ಕೂ ಅದು ಅಡುಗೆ ಮನೆಗೆ ಹೋಗಬಾರ್ದು ಅಂತ ಹೇಳಿ ಹೊಟ್ಟೆ ಹಸ್ಕೊಂಡು ನೀರು ಕುಡ್ಕೊಂಡು ಹೋಗಿ ಮಲ್ಕೋತಾಳೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಪ್ಲಂಬರ್ ಅವ್ರನ್ನ ನೋಡ್ತಿದ್ದಾರೆ, because ಆ ಟ್ಯಾಪಲ್ಲಿ ನೀರು ಬರ್ತಾ ಇಲ್ಲ, ಸ್ನಾನ ಏನೂ ಕೂಡ ಮಾಡಿಲ್ಲ, ಕೆಲಸ ಮುಂದಕ್ಕೆ ಹೋಗ್ತಿಲ್ಲ. ಈ ಕಡೆ ಎಷ್ಟೇ ಸಿಕ್ಕಿದ್ರು ಪ್ಲಂಬರ್ ಸಿಗ್ತಿಲ್ಲ. ಸಂಜೆ ಆಗ್ತದೆ. ಆಗ ಆರಾಧನ ಬಂದಿದ್ದ, ನಾನೇ ಪ್ಲಂಬರ್ ಕೆಲಸ ಮಾಡ್ತೀನಿ, ನಮ್ಮ ವಠಾರದಲ್ಲಿ ಮಾಡಿ ನನಗೆ ತುಂಬ ಅಭ್ಯಾಸ ಇದೆ ಅಂತ ಹೇಳ್ತಾರೆ. ಬೇಕಾಗಿಲ್ಲ ಏನು ಅಂತ ಸಾವಿತ್ರಿ ಅವ್ರು ಹೇಳಿದಾಗ, ಮಾಡಲಿ ಬಿಡಮ್ಮ, ಗೊತ್ತಾಗತ್ತೆ ಅವಳು ಬಂಡವಾಳ ಏನು ಅಂತ, ಏನು ಮಾಡ್ತೀನಿ ಅಂತಿದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಕೆಲಸದವರು ಕೂಡ ಮಾಡಲಿ ಬಿಡಿ, ಅದು ಬಿಡಿ ಅಮ್ಮ, ಯಾಕಂದರೆ ಕೆಲಸ ಮಾಡೋಕ್ಕಿಂತ ನೀರು ಬಂದರೆ ಎಷ್ಟೋ ವಾಸಿ ಅಲ್ವಾ ಅಂತ ಹೇಳಿದಾಗ ಸರಿ ಆಯಿತು ಹೋಗಿ ಮಾಡು ಅಂತಾರೆ. ಫೈನಲಿ ತುಂಬ ಚೆನ್ನಾಗಿ ಪ್ಲಂಬರ್ ಕೆಲಸನ ಮಾಡ್ತಾಳೆ ಈ ಕಡೆ ಆರಾಧನಾ. ಟ್ಯಾಪಲ್ಲಿ ನೀರು ಬರ್ಸೇ ಬಿಡ್ತಾಳೆ. ಆದರೆ ಇಲ್ಲಿ ನಿಜವಾಗ್ಲೂ ಅವಳಿಗೆ ಬರ್ಸೋಕ್ಕಾಗತ್ತಾ ಅಂತ ಸಾವಿತ್ರಿ ಕೇಳ್ತಿದ್ರೆ, ಎಲ್ಲ ಬಿಲ್ಡಪ್ ಹೊಡಿತಿದ್ದಾಳೆ ಅಮ್ಮ, ಅದೆಲ್ಲ ಮಾಡೋಕ್ಕಾಗ್ಬಿಡುತ್ತೆ ಅವಳ ಕೈಲಿ, ಸುಮ್ಮನೆ ಏನೂ ಕೂಡ ಆಗೋದಿಲ್ಲ ಅಂತ ಅಮ್ಮು ಹೇಳ್ತಾಳೆ. ಆದರೆ ಇಲ್ಲಿ ಆರಾಧನಾ ತುಂಬ ಸಖತ್ತಾಗಿ ಕೆಲಸ ಮಾಡಿದಾಳೆ. ಇದರಿಂದ ಕೆಲಸದವ್ರು ಕೂಡ ನಿಮ್ಮನೆ ಏನು ಅಂದ್ಕೊಂಡಿದ್ದೆ, ನೀವು ತುಂಬ ಒಳ್ಳೆ ಸೊಸೆ, ಈ ಮನೆ ಸೊಸೆ ಆಗೋದಕ್ಕೆ ಪುಣ್ಯ ಮಾಡಿರಬೇಕು ಎಲ್ಲರೂ ಅಂತ ಹೇಳ್ತಾರೆ. ಅತ್ತೆ ನನ್ನ ಒಪ್ಕೊಂಡ್ರೆ ಸಾಕು ಅಂದಾಗ ನಿಮ್ಮಂತೆ ಸೊಸೆಗಿಂತ ಇನ್ನಂತೆ ಸೊಸೆ ಬೇಕು, ಖಂಡಿತ ಒಪ್ಕೊಂಡೇ ಒಪ್ಕೋತಾರೆ ಅಮ್ಮೋರು ಅಂತ ಹೇಳ್ತಾರೆ. ನಂತರ ತಿಂಡಿ ಮಾಡ್ಕೊಂಡು ಬರ್ತಾರೆ. ಏನಿದು ಟ್ಯಾಪ್ ಸರಿ ಹೋಗೋಯ್ತಾ, ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ಯಾ ಅಂದಾಗ ಹೌದು ಆರಾಧನಾ ಅಮ್ಮವರೇ ಟ್ಯಾಪ್ನ ರೆಡಿ ಮಾಡಿದ್ರು ಅಂದಾಗ ತುಂಬ ಹೊಗಳುತ್ತಾರೆ ಕೆಲಸದವರು. ಏನು ಒಂಚೂರು ಕಸ ಕಟ್ಟುತ್ತೇನೋ ಅದಕ್ಕಿಷ್ಟೆಲ್ಲ ಬಿಲ್ಡಪ್ ಬೇಕಾ ಅಂತ ಹೇಳ್ತಿದ್ದಾಳೆ ಅಮ್ಮು. ಯಾಕಂದರೆ ಅಮ್ಮ ಏನಾದ್ರು ಪ್ರೀತಿ ತೋರಿಸ್ಬಿಟ್ಟು ಸೊಸೆ ಎಷ್ಟು ಬುದ್ಧಿವಂತೆ ಅನ್ಕೊಂಬಿಟ್ರೆ ಅಂತ ಈ ಕಡೆ ಅಮ್ಮಗೆ ಆಗ್ತಿಲ್ಲ. ನಂತರ ತಿಂಡಿ ತಿಂತಾರೆ, ಇಷ್ಟು ಬೇಗ ಮಾಡಿಬಿಟ್ಟೆ ಅಂತ, ಉಪ್ಪಿಟ್ಟು ಸಖತ್ತಾಗಿರುತ್ತೆ, ಎಂದೂ ಕೂಡ ಈ ಕೈ ರುಚಿ ಇರಲೇ ಇಲ್ವಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂದಾಗ ಇದು ನಾನು ಮಾಡಿದ್ದಲ್ಲ, ನಿಮ್ಮ ಸೊಸೆ ಆರಾಧನಾ ಅವ್ರು ಮಾಡಿದ್ದು ಅಂತಾರೆ. ತಕ್ಷಣ ಇಬ್ರಿಗೂ ಶಾಕ್ ಆಗುತ್ತೆ, ಎಷ್ಟು ಶುಚಿಯಾಗಿ ರುಚಿಯಾಗಿ ಎಷ್ಟು ಬೇಗ ಮಾಡಿದ್ದಾರೆ. ಈ ಕಡೆ ಅದಕ್ಕೂ ಕೂಡ ಅಮ್ಮು ಕಲ್ಲು ಹಾಕೋಕೆ ಮುಂದಾಗ್ತಾಳೆ. ನಂತರ ಈ ಕಡೆ ಮೂರ್ತಿ ಅಂಕಲ್ಗೆ ಗೊತ್ತಾಗುತ್ತೆ, ಸುಶಾಂತ ಅಕ್ಕ ಹೇಳಿದಾಳೆ ಅಮ್ಮನ ಮತ್ತೆ ನನ್ನ ಹೆಂಡತಿನ ಒಂದ್ ಮಾಡ್ತೀನಿ ಅಂತ ಅಂತ ಹೇಳ್ತಿದ್ದಾಗೆ ಖಂಡಿತ ಅವಳು ಏನೋ ಸ್ಕೆಚ್ ಹಾಕೊಂಡಿದ್ದಾಳೆ ಅಂತ ಗೊತ್ತಾಗುತ್ತೆ. ಆರಾಧನಾನ ಮನೆಯಿಂದ ಏನಾದ್ರು ಓಡಿಸು ಕಿಡ್ಸು ಪ್ಲ್ಯಾನ್ ಮಾಡಿರ್ಬೋದು ಅಂದ್ಕೊಂಡಿದ್ದೆ. ಅವ್ರ ಫ್ರೆಂಡ್ ಧರ್ಮ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಆರಾಧನಾ ಹೇಗಿದ್ದಾಳೆ ಏನು ಅಂತ ವಿಚಾರಿಸ್ತಾರೆ. ನೀನು ಅವಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತಾರೆ. ಅಮ್ಮು ಎಲ್ಲ ಇದ್ದಾರಲ್ಲ, ನಾನು ಇದ್ದೀನಿ ನೋಡ್ಕೋತೀನಿ ಅಂದಾಗ ನೀನು ನೋಡ್ಕೋಬೇಕು ಅಪ್ಪನ ಸ್ಥಾನದಲ್ಲಿ ನಿಂತು ಅಂತ ಹೇಳ್ತಾರೆ. ಇದರಿಂದ ಅವ್ರಿಗೆ ಅನುಮಾನ ಬರುತ್ತೆ, ಮೂರ್ತಿ ಯಾವುದೋ ಉದ್ದೇಶ ಇಟ್ಕೊಂಡೇ ಹೇಳ್ತಾನೆ ಅಂತ. ಹಾಗಾಗಿ ಆರಾಧನಾ ಕರೆದು ಪ್ರೀತಿಯಿಂದ ಮಾತಾಡಿ ಕಾಳಜಿ ಮಾಡಿ ಕಷ್ಟ ಸುಖ ಎಲ್ಲವನ್ನ ಕೂಡ ವಿಚಾರಿಸ್ತಿದ್ದಾರೆ. ಇದನ್ನ ನೋಡಿ ಸಾವಿತ್ರಿ ಮತ್ತು ಅಮ್ಮಗಂತೂ ಉರ್ದೋಗ್ತಿದ್ದಾರೆ. ಈ ಕಡೆ ಆರಾಧನಾ ಪಾಪ ಏನೂ ಮನೆ ಒಡೆಯೋ ಕೆಲಸ ಮಾಡಲ್ಲ, ಮನೇನ ಒಂದ್ ಮಾಡೋ ಕೆಲಸನೇ ಮಾಡ್ತಾಳೆ. ಆದರೆ ಇಲ್ಲಿ ಸಾವಿತ್ರಿ ಅವ್ರ ಹತ್ರ ಬಂದಿದ್ದೆ, ಅಮ್ಮ ನನಗೆ ಯಾಕೋ ಈ ಆರಾಧನೆ ಇದೇ ರೀತಿ ಅಪ್ಪನ ನೈಸ್ ಮಾಡಿ ನೈಸ್ ಮಾಡಿ ಅಪ್ಪ ಫ್ಲ್ಯಾಟ್ ಆಗ್ತಾರೆ, ಆಮೇಲೆ ಆಫೀಸ್ಗೆ ಹೋಗ್ತಾಳೆ ಅನಿಸ್ತದೆ.
ಆಫೀಸ್ಗೆ ಹೋಗಿ ಅದನ್ನು ಕೂಡ ಆವರಿಸ್ಕೊಂಡು ಅಪ್ಪನ ಮನೇಲಿ ಇರಿಸಿ ಆಫೀಸು ಮನೆ ಎರಡನ್ನೂ ನಿರ್ನಾಮ ಮಾಡಿಬಿಡ್ತಾಳೆ ಅಂತ ಅನ್ನಿಸ್ತದೆ ಅಮ್ಮ. ಖಂಡಿತ ಅಪ್ಪನ ಅಪ್ಪನ ಆಫೀಸ್ನಾಗ ಎರಡೂ ಮುಳುಗಿಸ್ಬಿಡ್ತಾಳೆ. ಇದೇ ರೀತಿ ಅಲ್ವಾ ನಮ್ಮ ತಮ್ಮನೂ ಮನ್ಸ್ಗೆದ್ದು ಇವತ್ತು ಶ್ರೀಮಂತರ ಮನೆಗೆ ಮದುವೆ ಆಗಿ ಬಂದಿರೋದು. ಅವಳು ತುಂಬ ಸಖತ್ತಾಗಿ ಸ್ಕೆಚ್ ಮಾಡ್ತಾಳಮ್ಮ ಅಂದಾಗ ಹೌದು, ಅವಳು ಕೂಡ ಶಿವಶಂಕರ್ ರಕ್ತ ಅಂದಮೇಲೆ ಅವಳು ಕೂಡ ಅಂಥದ್ದೇ ಬುದ್ಧಿ ಕಲ್ಸಿರ್ತಾಳೆ ಕಲ್ತಿರ್ತಾಳೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡಬಾರ್ದು ಅಂತ ಕೆಂಡಾಮಂಡಲ ಆಗ್ತಿದ್ದಾರೆ. ಆದರೆ ಮತ್ತೆ ಅವ ಸ್ಕೆಚ್ ಹಾಕಿ ಅಮ್ಮನ ಮನೆ ಅಮ್ಮು ಆರಾಧನನ ಮನೆಯಿಂದ ಹೊರ ದಬ್ತಾಳೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಅಮ್ಮು ಅಂತೂ ಆರಾಧನನ ಇಲ್ಲಿದ್ರೆ ಖಂಡಿತ ಎಲ್ವನ ಕೂಡ ತನ್ನ ಅದ್ಬಸ್ತಾಗ ತಗೋತಾಳೆ, ಅಮ್ಮನ ಮನಸ್ಸು ಕೂಡ ಗೆಲ್ತಾಳೆ ಅಂತ ಗೊತ್ತು. ಅದಕ್ಕೋಸ್ಕರ ಅಮ್ಮಂಗೆ ಪಿನ್ ಹಾಕಿ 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 ಅತ್ತೆ ಸೊಸೆ ನಡುವೆ ಜಗಳ ತಂದು ಆರಾಧನನ ಹೊರಗಡೆ ದಬ್ಬಬೇಕು ಅನ್ನೋದು ಅವಳ ಪ್ಲ್ಯಾನ್. ಅದ್ರ ನಡುವೆ ಈ ಕಡೆ ಆರಾಧನಾ ಅಮ್ಮುಗೆ ಬುದ್ಧಿ ಕಲಿಸ್ಬೇಕು ಅಂತ ಧರ್ಮ ಅವ್ರ ಹತ್ರ ಅಮ್ಮು ಎಂಥವಳು ಅನ್ನೋದನ್ನ ಬಣ್ಣನ ಬಯಲು ಮಾಡೋದಕ್ಕೆ ಮುಂದಾಗ್ತಾಳ ಅನ್ನೋದನ್ನ ಕಾತು ನೋಡಬೇಕಾಗಿದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.